ಕಾವ್ಯ ದಸರಾ ವಿಶೇಷ ಕಾರ್ಯಕ್ರಮದ ಅತಿಥಿ ರಶ್ಮಿ ಕೆ ವಿಶ್ವನಾಥ್. ಮೈಸೂರಿನ ಉದಯೋನ್ಮುಖ ಬರಹಗಾರ್ತಿಯಾದ ರಶ್ಮಿ ಕೆ ವಿಶ್ವನಾಥ್ ಅವರು ಪ್ರಸ್ತುತ ಶೇಷಾದ್ರಿಪುರಂ ಕಾಲೇಜಿನಲ್ಲಿ ಗ್ರಂಥಪಾಲಕಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಕವನ, ಲಲಿತ ಪ್ರಬಂಧ, ಕತೆ, ಹನಿಗವನ ಬರೆಯುವುದು ಇವರ ಪ್ರಮುಖ ಚಟುವಟಿಕೆ. ಓದುವುದು ಹಾಗೂ ಕಾರ್ಯಕ್ರಮಗಳಿಗೆ ನಿರೂಪಣೆ ಧ್ವನಿ ನೀಡುವುದು, ಯೂಟ್ಯೂಬ್ನಲ್ಲಿ ವ್ಯಕ್ತಿ ಪರಿಚಯಕ್ಕೆ ಧ್ವನಿಯಾಗುವುದು, ಟ್ರಕ್ಕಿಂಗ್ ಹಾಗೂ ಪ್ರವಾಸ ಮಾಡುವುದರ ಜೊತೆಗೆ ಸಾಮಾಜಿಕ ಚಿಂತನೆ ಮತ್ತು ಸೇವೆಗಳಲ್ಲಿಯೂ ಇವರು ತೊಡಗಿಕೊಂಡಿದ್ದಾರೆ. ಇವರ ದಶಕಗಳ ಕಾಲದ ಸಾಹಿತ್ಯ ಹಾಗೂ ಸಾಂಸ್ಕೃತಿಕ ಸೇವೆಯನ್ನ ಪರಿಗಣಿಸಿ ಇವರಿಗೆ ಸಾಹಿತ್ಯ ನವಚೇತನ ರಾಷ್ಟ್ರ ಪ್ರಶಸ್ತಿ ಲಭಿಸಿದೆ. ರಶ್ಮಿರವರು ವಾಚಿಸುತ್ತಿರುವ ಕವಿತೆ ಇಳೆಯ ಮಡಿಲಲ್ಲಿ.
ಎಲ್ಲರಿಗೂ ನಮಸ್ಕಾರ. ನಾನು ರಶ್ಮಿ ವಿಶ್ವನಾಥ್, ಮೈಸೂರಿನಿಂದ. ನನ್ನ ಕವನದ ಶೀರ್ಷಿಕೆ ಇಳೆಯ ಮಡಿಲಲ್ಲಿ. ಪೃಥ್ವಿ, ಜಲ, ಅಗ್ನಿ, ವಾಯು, ಆಕಾಶ ಪಂಚಭೂತಗಳ ಮಿಲನ. ಪೃಥ್ವಿ, ಜಲ, ಅಗ್ನಿ, ವಾಯು, ಆಕಾಶ ಪಂಚಭೂತಗಳ ಮಿಲನ. ಜಲಚರ, ಪ್ರಾಣಿ, ಪಕ್ಷಿ, ಮರ, ಗಿಡ, ಹೂ, ಹಣ್ಣುಗಳ ಸಂಮೋಹನ. ಪೃಥ್ವಿ, ಜಲ, ಅಗ್ನಿ, ವಾಯು, ಆಕಾಶ ಪಂಚಭೂತಗಳ ಮಿಲನ. ಜಲಚರ, ಪ್ರಾಣಿ, ಪಕ್ಷಿ, ಮರ, ಗಿಡ, ಹೂ, ಹಣ್ಣುಗಳ ಸಂಮೋಹನ. ಭರತನಾಟ್ಯಂ, ಯಕ್ಷಗಾನ, ಕುಚಿಪುಡಿ, ಕಥಕ್, ಒಡಿಸ್ಸಿ, ದಾಂಡಿಯಗಳ ಪ್ರಭಾವಳಿ. ಹಿಂದೂಸ್ತಾನಿ, ಕರ್ನಾಟಿಕ್, ಜಾನಪದ, ಚಿತ್ರಕಲೆ, ಶಿಲ್ಪಕಲೆಗಳ ವೈಭವದ ಚಿತ್ರಾವಳಿ. ಭರತನಾಟ್ಯಂ, ಯಕ್ಷಗಾನ, ಕುಚಿಪುಡಿ, ಕಥಕ್, ಒಡಿಸ್ಸಿ, ದಾಂಡಿಯಾಗಳ ಪ್ರಭಾವಳಿ. ಹಿಂದೂಸ್ತಾನಿ, ಕರ್ನಾಟಿಕ್, ಜಾನಪದ, ಚಿತ್ರಕಲೆ, ಶಿಲ್ಪಕಲೆಗಳ ವೈಭವದ ಚಿತ್ರಾವಳಿ. ಹಿಂದೂ, ಮುಸ್ಲಿಂ, ಕ್ರೈಸ್ತ, ಸಿಖ್, ಪಾರಸಿ, ಬೌದ್ಧ ಧರ್ಮಗಳ ವಿಹಾರ. ಹಿಂದೂ, ಮುಸ್ಲಿಂ, ಕ್ರೈಸ್ತ, ಸಿಖ್, ಪಾರಸಿ, ಬೌದ್ಧ ಧರ್ಮಗಳ ವಿಹಾರ. ಕನ್ನಡ, ಇಂಗ್ಲಿಷ್, ಹಿಂದಿ, ಗುಜರಾತಿ, ತೆಲುಗು, ತಮಿಳು ಭಾಷೆಗಳ ವೈಯಾರ. ಹಿಂದೂ, ಮುಸ್ಲಿಂ, ಕ್ರೈಸ್ತ, ಸಿಖ್, ಪಾರಸಿ, ಬೌದ್ಧ ಧರ್ಮಗಳ ವಿಹಾರ. ಕನ್ನಡ, ಇಂಗ್ಲಿಷ್, ಹಿಂದಿ, ಗುಜರಾತಿ, ತೆಲುಗು, ತಮಿಳು ಭಾಷೆಗಳ ವೈಯಾರ. ಯುಗಾದಿ, ಸಂಕ್ರಾಂತಿ, ದೀಪಾವಳಿ, ಗೌರಿ ಗಣೇಶ ಚತುರ್ಥಿಗಳ ಸಡಗರ. ರಂಜಾನ್, ಈದ್ ಮಿಲಾದ್, ಕ್ರಿಸ್ಮಸ್, ಈಸ್ಟರ್ ಹಬ್ಬಗಳ ಹಂದರ. ಯುಗಾದಿ, ಸಂಕ್ರಾಂತಿ, ದೀಪಾವಳಿ, ಗೌರಿ ಗಣೇಶ ಚತುರ್ಥಿಗಳ ಸಡಗರ. ರಂಜಾನ್, ಈದ್ ಮಿಲಾದ್, ಕ್ರಿಸ್ಮಸ್, ಈಸ್ಟರ್ ಹಬ್ಬಗಳ ಹಂದರ. ಬೆಟ್ಟ, ಗುಡ್ಡ, ಸಾಗರ, ಸರೋವರಗಳು ಎತ್ತಲಿಂದೆತ್ತವಾದರೂ ಸಾಗಿಸುವ ರಸ್ತೆಗಳು. ಬೆಟ್ಟ, ಗುಡ್ಡ, ಸಾಗರ, ಸರೋವರಗಳು ಎತ್ತಲಿಂದೆತ್ತವಾದರೂ ಸಾಗಿಸುವ ರಸ್ತೆಗಳು.
ಮನೆ, ಮಂದಿರ, ಚರ್ಚು, ಮಸೀದಿಗಳು, ಮಾಲು, ಹೋಟೆಲು, ಎತ್ತೆರೆತ್ತರದ ಮಹಲುಗಳು. ಕರಿಯ ಬಿಳಿಯ, ಒಳ್ಳೆಯವ ಕೆಟ್ಟವ, ಎಲ್ಲವನ್ನೂ ಎಲ್ಲರನ್ನೂ ಒಳಗೊಂಡ ಧರಣಿ. ಕರಿಯ ಬಿಳಿಯ, ಒಳ್ಳೆಯವ ಕೆಟ್ಟವ, ಎಲ್ಲವನ್ನೂ ಎಲ್ಲರನ್ನೂ ಒಳಗೊಂಡ ಧರಣಿ. ಮುಗಿಲು ಮುಟ್ಟುತ್ತಿಹುದು ನಮ್ಮ ನಿಮ್ಮೆಲ್ಲರ ಉಸಿರೊಳಗೆ ಬೆರೆತಿರುವ ಪ್ರಕೃತಿ ರಮಣಿ. ಮುಗಿಲು ಮುಟ್ಟುತ್ತಿಹುದು ನಮ್ಮ ನಿಮ್ಮೆಲ್ಲರ ಉಸಿರೊಳಗೆ ಬೆರೆತಿರುವ ಪ್ರಕೃತಿ ರಮಣಿ. ಧನ್ಯವಾದಗಳು.